ಎಲ್ಲರಿಗೂ ನಮಸ್ಕಾರ. Ini dani YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಎನ್ನಬೇಕು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಇವನಾರವ ಇವನಾರವ ಎಂದೆಣಿಸದಿರಯ್ಯ, ಇವ ನಮ್ಮವ ಎಂದೆಣಿಸಯ್ಯ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗದ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ. ಕಲ್ಲ ನಾಗರ ಕಂಡರೆ ಹಾಲ ನೆರೆವರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರು. ಬಸವಣ್ಣನವರ ವೈಚಾರಿಕತೆ ಅವರ ಎಲ್ಲ ವಚನಗಳಲ್ಲೂ ಬಂದಿದೆ. ಅವರು ಮಾತ್ರವಲ್ಲ, ಯಾರಿಗೆ ಅಕ್ಷರ ಜ್ಞಾನವೇ ಇಲ್ಲವೋ ಅವರೆಲ್ಲರಿಗೂ ಅಕ್ಷರವನ್ನು ಕಲಿಸಿ ಅಕ್ಷರ ಜ್ಞಾನವನ್ನು ಕೊಟ್ಟು ಅವರಿಂದ ವಚನವನ್ನು ಬರೆಸಿದಂತಹ ಮಹಾತ್ಮರು ಜಗಜ್ಯೋತಿ ಬಸವೇಶ್ವರರು. ಬಸವಣ್ಣನವರಿಗಿಂತ ಪೂರ್ವದಲ್ಲಿ ಇದ್ದಂತಹ ಮಾದಾರ ಚೆನ್ನಯ್ಯನವರ ಬಗ್ಗೆ ಅಪಾರವಾದ ಪ್ರೀತಿ, ಅಪಾರವಾದ ಅಭಿಮಾನ, ಅಪಾರವಾದ ಭಕ್ತಿಯನ್ನು ಇರಿಸಿಕೊಂಡಿದ್ದವರು ಭಕ್ತಿ ಭಂಡಾರಿ ಬಸವಣ್ಣನವರು. ಅಯ್ಯಗಳ ಅಯ್ಯ ನಮ್ಮ ಮಾದಾರ ಚೆನ್ನಯ್ಯ ಎಂಬುದಾಗಿ ಮಾದಾರ ಚೆನ್ನಯ್ಯನವರ ಬಗ್ಗೆ ಅವರು ಹೇಳ್ತಾರೆ. ಹರಳಯ್ಯನವರಿಗೂ ಬಸವಣ್ಣನವರಿಗೂ ತುಂಬಾ ಆತ್ಮೀಯವಾದ ಸಂಬಂಧ. ಅದು ಎಂತಹ ಸಂಬಂಧ ಅಂತ ಹೇಳಿದ್ರೆ ಗುರು ಶಿಷ್ಯರ ಸಂಬಂಧ. ಹರಳಯ್ಯನವರಿಗಿಂತ ಶಿಷ್ಯರಿಲ್ಲ, ಬಸವಣ್ಣನವರಿಗಿಂತ ಗುರುವಿಲ್ಲ. ಅವರ ಸಂಬಂಧವೇ ಹಾಗಿತ್ತು. ಬಸವಣ್ಣನವರು ಒಂದು ಶರಣಾರ್ಥಿಯನ್ನ ಹೆಚ್ಚಿಗೆ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಮನಕ್ಲೇಶಗೊಂಡಂತಹ ಹರಳಯ್ಯನವರು ತಮ್ಮ ಪತ್ನಿ ಕಲ್ಯಾಣಮ್ಮನವರಲ್ಲಿ ಬಂದು ಹೇಳ್ಕೋತಾರೆ, ಬಸವಣ್ಣ ನನಗೊಂದು ಹೆಚ್ಚಿನ ಶರಣಾರ್ಥಿಯನ್ನ ಹೇಳ್ಬಿಟ್ರು, ಈ ಋಣವನ್ನ ತೀರಿಸುವುದು ಹೇಗೆ ಅಂತ ತೊಳಲಾಡ್ತಾರೆ. ಆಗ ಅವರಿಬ್ಬರು ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಏನು ಅಂತ ಹೇಳಿದ್ರೆ, ನಮ್ಮ ತೊಡೆಯ ಚರ್ಮದಿಂದ ಒಂದು ಪಾದುಕೆಯನ್ನ ಮಾಡಿ ಬಸವಣ್ಣನವರಿಗೆ ಅರ್ಪಿಸೋಣ, ಆಗ ಈ ಒಂದು ಋಣದ ಬಾಧೆ ಮುಗಿಯುತ್ತೆ ಎಂಬುದಾಗಿ ಅವರಿಬ್ಬರು ತೀರ್ಮಾನ ಮಾಡ್ಕೊಳ್ತಾರೆ ಮಾತಾಡಿಕೊಂಡು. ಅದೇ ರೀತಿಯಲ್ಲಿ ತಮ್ಮ ತೊಡೆಯ ಚರ್ಮದಿಂದ ಎರಡು ಪಾದುಕೆಗಳನ್ನು ತಯಾರಿಸಿ ಬಸವಣ್ಣನವರಿಗೆ ಅರ್ಪಿಸಲಿಕ್ಕೆ ಹೋದಾಗ ಮಧುವರಸ ಬಂದು ಮಧ್ಯದಲ್ಲಿ ಏನು ತಾನು ಧರಿಸುತ್ತೇನೆ ಎಂಬುದಾಗಿ ಪ್ರಯತ್ನಿಸಿ ಆ ಮಧುವರಸನಿಗೆ ಏನೆಲ್ಲ ಆಗುತ್ತೆ ಎಂಬುದನ್ನು ನಾವು ಇತಿಹಾಸದಲ್ಲಿ ಓದಿದ್ದೇವೆ. ಆನಂತರ ಅದನ್ನ ಬಸವಣ್ಣನವರಿಗೆ ಅರ್ಪಿಸಿದಾಗ ಬಸವಣ್ಣನವರು ಹೇಳ್ತಾರೆ, ಇಂತಹ ಮಹಾಶರಣರ ಚರ್ಮದಿಂದ ತಯಾರಿಸಿದಂತಹ ಈ ಪಾದುಕೆಯನ್ನ ನಾನು ಧರಿಸಲಾರೆ, ಇದು ಪಾದಕ್ಕಲ್ಲ ಯೋಗ್ಯ, ಶಿರಕ್ಕೆ ಎಂಬುದಾಗಿ ತಮ್ಮ ಶಿರದ ಮೇಲೆ ಅದನ್ನ ಇಟ್ಕೊಳ್ತಾರೆ. ಎಂತಹ ದೊಡ್ಡ ಗುಣ! ಬಸವಣ್ಣ ಅಂದ್ರೆ ಬಸವಣ್ಣನೇ. ಬಸವಣ್ಣ ಅಂದರೆ ಸಮಾನತೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬುದಾಗಿ ಕುವೆಂಪು ಅವರು ಏನು ಹೇಳಿದ್ದಾರೆ, ಆ ಕಾಲದಲ್ಲೇ ಬಸವಣ್ಣನವರು ಇದನ್ನ ಮಾಡಿ ತೋರಿಸಲು ಹೋಗಿದ್ದಾರೆ. ತಮ್ಮ ಎಲ್ಲ ವಚನಗಳಲ್ಲೂ ಈ ವಿಚಾರವನ್ನೇ ಹೇಳ್ತಾ ಹೋಗಿದ್ದಾರೆ. ಮೇಲು ಕೀಳು ಇರಲೇಬಾರದು ಸಮಾಜದಲ್ಲಿ, ಜಾತಿ ವಿನಾಶವಾಗಬೇಕು, ಸರ್ವರೂ ಸಮಾನರು, ಸರ್ವರಿಗೂ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತಹ ಮಹಾನುಭಾವ ಬಸವಣ್ಣನವರು. ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಅದರ ಅಧ್ಯಕ್ಷತೆಯನ್ನ ಅಲ್ಲಮ ಪ್ರಭುಗಳಿಗೆ ಬಿಟ್ಟುಕೊಡ್ತಾರೆ. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಆ ಅನುಭವ ಮಂಟಪದಲ್ಲಿ ಎಲ್ಲ ವರ್ಗದವರು, ಮಡಿವಾಳ ಮಾಚಯ್ಯನವರು, ಮಾದಾರ ಧೂಳಯ್ಯನವರು, ಡೋಹರ ಕಕ್ಕಯ್ಯನವರು, ಅಕ್ಕ ಮಹಾದೇವಿ, ಅಂಬಿಗರ ಚೌಡಯ್ಯ, ಹೀಗೆ ನಾನಾ ಕಾಯಕದಿಂದ ಬಂದಂತಹ ಎಲ್ಲರೂ ಕೂಡ ಅನುಭವ ಮಂಟಪದಲ್ಲಿ ಸರಿಸಮಾನರಾಗಿ ಆಸೀನರಾಗ್ತಾರೆ, ಭಾಗಿಗಳಾಗ್ತಾರೆ. 12ನೇ ಶತಮಾನ ಕರ್ನಾಟಕದ ಇತಿಹಾಸದಲ್ಲಿ ಯಾಕೆ ಅಷ್ಟು ಮುಖ್ಯವಾದ ಅಧ್ಯಾಯವಾಗಿದೆ ಅಂತ ಹೇಳಿದ್ರೆ, ಅದಕ್ಕೆ ಕಾರಣ ಬಸವಣ್ಣನವರ ಒಂದು ಕಾರ್ಯ, ಬಸವಣ್ಣನವರು ಬದುಕಿದ್ದ ಕಾಲ, ಬಸವಣ್ಣನವರು ಮಾಡಿದಂತಹ ಕಾರ್ಯಗಳು, ಬಸವಣ್ಣನವರಿಂದ ಆದಂತಹ ಅಂತರ್ಜಾತಿಯ ವಿವಾಹ, ಅದರ ಪರಿಣಾಮ ಅಂದರೆ ಕಲ್ಯಾಣದಲ್ಲಿ ಆದಂತಹ ಕ್ರಾಂತಿ ಏನಿದೆ ಅದು 12ನೇ ಶತಮಾನದ ಕ್ರಾಂತಿ. ಜಗತ್ತಿನಲ್ಲಿ ಅದೆಷ್ಟೋ ಕ್ರಾಂತಿಗಳು ನಡೆದು ಹೋಗಿವೆ, ಆದರೆ ಕರ್ನಾಟಕದ ಇತಿಹಾಸದಲ್ಲಿ ಕಲ್ಯಾಣದ ಕ್ರಾಂತಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಎಲ್ಲರೂ ಸಮಾನರೇ, ಎಲ್ಲರೂ ಮಾನವರೇ. ಒಬ್ಬ ಮನುಷ್ಯನನ್ನ ಮನುಷ್ಯನ ರೀತಿಯಲ್ಲಿ ನೋಡಬೇಕು. ಮಾನವತೆಗಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಎಂಥ ಮಾತು! ದಯವಿಲ್ಲದೆ ಧರ್ಮ ಅನ್ನೋದು ತನ್ನ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಧರ್ಮದ ಮೂಲ ದಯೇ ಆಗಿರಬೇಕು. ಬಸವಣ್ಣನವರ ವಿಚಾರವನ್ನ ಹೇಳ್ತಾ ಹೋದ್ರೆ ಮನಸ್ಸು ತುಂಬಿ ಬರುತ್ತೆ, ಹೃದಯ ತುಂಬಿ ಬರುತ್ತೆ. ಎಂತಹ ಮಾನವತಾವಾದಿ! ಸಕಲ ಐಶ್ವರ್ಯವನ್ನ, ಅಧಿಕಾರವನ್ನ, ಸುಖ ಜೀವನವನ್ನ ತ್ಯಾಗ ಮಾಡಿ ಸಾಮಾನ್ಯರಿಗೋಸ್ಕರ, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೋಸ್ಕರ ತಮ್ಮ ಇಡೀ ಬದುಕನ್ನ ಮೀಸಲಾಗಿಟ್ರು. ಅವರ ಏಳಿಗೆಗಾಗಿ ಶ್ರಮಿಸಿದ್ರು. ಜಗತ್ತಿನಲ್ಲಿ ಇರುವವರೆಲ್ಲರೂ ಸಮಾನರು, ಇದರಲ್ಲಿ ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆಯಲ್ಲ. ಎಲ್ಲರೂ ಪ್ರೀತಿಯಿಂದ, ವಿಶ್ವಾಸದಿಂದ ಸಮಾನರಾಗಿ ಬದುಕನ್ನು ನಡೆಸಬೇಕು ಎಂಬುದು ಬಸವಣ್ಣನವರ ಆಶಯವಾಗಿತ್ತು.
ಹಾಗಾಗಿ ಬಸವಣ್ಣನವರು ಅಷ್ಟು ಶತಮಾನಗಳು ಕಳೆದರೂ ಸಹ ಇವತ್ತು ಕೂಡ ಜೀವಂತವಾಗಿದ್ದಾರೆ ಎಲ್ಲರ ಹೃದಯದಲ್ಲಿ. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಎಂಬಂತಹ ಮಾತನ್ನ ಹೇಳ್ತಾರಲ್ಲ, ನಾವು ಕಟ್ಟಿದ್ದು ಅಳಿಯುತ್ತೆ, ಆದರೆ ನಾವು ಆಡಿದ್ದು, ನಡೆದುಕೊಂಡಿದ್ದು, ನಾವು ಬಿಟ್ಟು ಹೋಗುವಂತಹ ಸಂಸ್ಕೃತಿ ವಿಚಾರಗಳು ಶಾಶ್ವತವಾಗಿ ಉಳಿಯುತ್ತೆ ಎಂಬುದು ಬಸವಣ್ಣನವರ ವಿಚಾರವಾಗಿತ್ತು. ಬಸವಣ್ಣನವರು ಬರೀ ಭಾವಚಿತ್ರಕ್ಕೆ ಮಾತ್ರ ಸೀಮಿತವಲ್ಲ. ಪ್ರತಿಯೊಬ್ಬರೂ ಬಸವಣ್ಣನವರ ವಚನಗಳನ್ನು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು, ಅದರ ಸಾರವನ್ನು ಅರಿಯಬೇಕು, ಅದರಂತೆ ನಡೆಯಬೇಕು. ಆಗ ಬದುಕು ಸಾರ್ಥಕವಾಗುತ್ತೆ, ಬದುಕು ಧನ್ಯವಾಗುತ್ತೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.